ಪೂರ್ವಕ್ಕೆ ಆರ್ ಆರ್ ರಾಜೇಂದ್ರ ಗೌಡ ಮಿಲ್ಕ್ ಡೈರಿ ಮಿಲ್ಕ್ ಡೈರಿ ಸಂಬಂಧಪಟ್ಟಂಗೆ ನಮ್ಮ ಅಭ್ಯರ್ಥಿ ಅಂತ ಮೊದ ನಾವು ಡೈರಿ ಇದು ನಮ್ಮ ಗಟ್ಟು ಸ್ವಾಮಿ ದೇವಸ್ಥಾನದಲ್ಲಿ ಅನೌನ್ಸ್ ಮಾಡಿದ್ವಿ ಇವತ್ತು ಅವರೇ ಆಮೇಲೆ ಈ ಕಡೆ ಪಕ್ಷಿಮ ಪಕ್ಷಿಮ ಅಂತ ಹೇಳಿದ್ರೆ ಈ ಕ್ಷೇತ್ರ ಮತ್ತೆ ಅವಣಿ ಅವಣಿ ಹೋಬಳಿ ಈ ಕಡೆ ತಾಯ್ಲೂರು ಆಮೇಲೆ ದುಕ್ಸಂದ್ರ ಈ ಕಡೆಗೆ ನಮ್ಮೆಲ್ಲರ ನಾಯಕರ ತೀರ್ಮಾನದಂತೆ ನಮ್ಮ ನೀಲ್ಕಂಠ್ಣ ಅವರು ತಮ್ಮ ಸರ್ವಜ್ಞಗೌಡ ಸರ್ವಜ್ಞಗೌಡನ ಈ ಕಡೆ ನಮ್ಮ ನಮ್ಮ ಕೋಲಾರ್ ಮಿಲ್ಕ್ ಫೆಡರೇಷನ್ಗೆ ಅಭ್ಯರ್ಥಿಯನ್ನಾಗಿ ಮೊದಲನೇದಾಗಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವರಿಬ್ರು ಅಂತ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅವರು ಹಾಗೆ ಹಿರಿಯರಾದಂಥ ಉತ್ನೂರು ಸೀನಣ್ಣವರು ಹಾಗೆ ನಮ್ಮ ರಾಮಲಿಂಗಾರೆಡ್ ಅವರು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ನಮ್ಮ ಆಲಂಗೂರು ಶಿವಣ್ಣವರು ನಮ್ಮ ಚಿಕ್ಕಪ್ಪ ಅವರು ಹಾಗೆ ಎಲ್ಲ ನಮ್ಮ ಆದಿನಾರಾಯಣ ಮೇನು ಹಾಗೆ ನಮ್ಮ ನಮ್ಮೆಲ್ಲ ಹಿರಿಯರು ನಮ್ಮ ಅವ್ರು ಬಂದಿದ್ದಾರೆ ಅವ್ರು ಬಂದಿದ್ದಾರೆ ಇಲ್ಲ ನಮ್ಮ ತಮ್ಮಣ್ಣ ಎಲ್ಲರೂ ಬಂದಿದ್ದಾರೆ ಎಲ್ರಿಗೂ ಹೇಳ್ತಾ ಇದ್ದೀವಿ ನಮ್ಮ ಸತೀಶನ ಇದ್ದಾರೆ ಎಲ್ಲರೂ ಸೇರಿ ತೀರ್ಮಾನ ಮಾಡಿ ಪಕ್ಷದ ಪರವಾಗಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಬೇಕು ಹೇಳಿದ್ರು ಆ ಒಂದು ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ಬಂದಿದ್ದೀವಿ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಮಾರ್ಗದರ್ಶಕರಂತ ನಮ್ಮ ಅನಿಲನ್ನ ಅವರು ಎಮ್ ಎಲ್ ಸಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲ ನಾಯಕರು ಕೇಳ್ಕೊಂಡಾಗ ಅವರು ಭಾಗವಹಿಸಿದ್ದಾರೆ ಇವತ್ತು ನಮಗೆ ಒಂಥರ ಸಂತೋಷಕರವಾಗಿದೆ ನಮ್ಮ ಅಭ್ಯರ್ಥಿಗಳು ಸರ್ವಜ್ಞ ಗೌಡ ಹಾಗೆ ನಮ್ಮ ಆ ಕಡೆ ಏನು ಗಟ್ಟು ಸ್ವಾಮಿ ದೇವರ ಆಶೀರ್ವಾದವನ್ನು ಪಡೆದಿರುವಂಥ ನಮ್ಮ ರಾಜೇಂದ್ರ ಗೌಡ ಮೊದಲು ಡೈರೆಕ್ಟರ್ ಆಗಿದ್ದರೂ ಅವರಿಬ್ಬರನ್ನ ಅಭ್ಯರ್ಥಿಯನ್ನಾಗಿ ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅದರಿಂದ ಎಲ್ಲ ನಮ್ಮ ನಾಯಕರು ತೀರ್ಮಾನ ನಮ್ಮ ಜಿಲ್ಲಾ ಕಾಂಗ್ರೆಸ್ ತೀರ್ಮಾನ ಹೈಕಮಾಂಡ್ ತೀರ್ಮಾನದಂತೆ ಇವತ್ತು ಅವರಿಬ್ಬರನ್ನ ನಾವು ಅಭ್ಯರ್ಥಿಗಳನ್ನಾಗಿ ಘೋಷಣೆ ಮಾಡಿದ್ದೀವಿ ಇನ್ನೇನಾದ್ರೂ ಕೇಳೋದಿದ್ರೆ ಕೇಳ್ಬೋದು ವಿಳಂಬ ಏನೂ ಇಲ್ಲ ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗಳು ತುಂಬ ಜಾಸ್ತಿ ನಮಗೆ ಅಭ್ಯರ್ಥಿಗಳಂತ ಹೇಳಿದ್ರೆ ನಮ್ಮ ಮುತ್ತೂರು ಸೀನಣ್ಣ ಬೇಕು ಅಂತ ಕೇಳಿದರು ಆಮೇಲೆ ಪೆದ್ದಪ್ಪಯ್ಯ ಬೇಕು ಅಂತ ಕೇಳಿದರು ಆಮೇಲೆ ನಮ್ಮ ಅನಮನಳ್ಳಿ ಸುಬ್ರಹ್ಮಣ್ಯ ಕೇಳಿದರು ಅದೇ ರೀತಿ ನಮ್ಮ ಗುಜಿನಪಲ್ ಮಂಜುನಾಥ್ ಅವರು ಕೇಳಿದರು ಆಮೇಲೆ ನಮ್ಮ ಸನ್ನಾಶ್ಪಲ್ ರಾಜು ಅವರು ಕೇಳಿದರು ಈ ತರ ಇಷ್ಟೊಂದು ಜನ ಕೇಳಿದಾಗ ಎಲ್ಲರನ್ನ ಒಪ್ಪಿಸಿ ಸಮಾಧಾನ ಪಡಿಸಿ ಅವ್ರನ್ನೆಲ್ಲ ಬೇರೆ ಅವಕಾಶಗಳು ಬರ್ತಾವೆ ಅಂತ ಹೇಳಿ ಫೈನಲ್ ಆಗಿ ನಮ್ಮ ಸರ್ವಜ್ಞ ಗೌಡನ್ನ ಕ್ಯಾಂಡಿಡೇಟ್ ಮಾಡೋದಕ್ಕೆ ಅವಕಾಶ ಆಯ್ತು ರಾಜೇಂದ್ರ ಗೌಡ್ದೇನು ವಿಳಂಬ ಆಗಿಲ್ಲ ಘಟನ್ ಸ್ವಾಮಿ ತೇರಿನ ದಿವಸನೇ ಅವ್ರದನ್ನು ಅನೌನ್ಸ್ ಮಾಡಿದ್ವಿ ಚಲ್ಪತಿ ನೀನು ಇದ್ದೆ ಅವತ್ತು ಎಲ್ಲ ಇದ್ರಿ ಅನೌನ್ಸ್ ಮಾಡಿದ್ವಿ ಅವತ್ತೇ ಇದು ವಿಳಂಬ ಆಗೋದ ಕಾರಣ ಏನಂದ್ರೆ ಅಭ್ಯರ್ಥಿಗಳು ಜಾಸ್ತಿ ಇದ್ರಿ ಇಲ್ಲಿ ಅಭ್ಯರ್ಥಿಗಳು ಬಿಟ್ಟು ಎಂಟು ಜನ ಅಭ್ಯರ್ಥಿಗಳಿದ್ರು ಎಂಟು ಜನ ನಾವು ಮಾತಾಡಿಸಿ ಮೊನ್ನೆನೇ ಡಿ ಸಿ ಸಿ ಬ್ಯಾಂಕ್ ಇದರಲ್ಲಿ ಒಂದು ಓಟಲ್ಲಿ ನಮ್ಮ ಸರ್ವಜ್ಞ ಗೌಡರು ಸೋತಿದ್ದಾರೆ ಆದ್ರಿಂದ ನಮ್ಮ ನೀಲ್ಕಂಠರ ಅವರ ಜ್ಞಾಪಕಾರ್ಥಕವಾಗಿ ಅವರೊಂದು ಇದ್ರ ಮೇಲೆ ನಾವು ಅವರನ್ನ ತಿರ್ಗಾ ಡೈರಿಗೆ ಅಭ್ಯರ್ಥಿ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ ಎಲ್ಲರೂ ಸೇರಿ ತೀರ್ಮಾನ ತಗೊಂಡು ಆಯ್ತು ಅವ್ರನ್ನೇ ಮಾಡೋಣ ಅಂತ ಒಂದು ತೀರ್ಮಾನ ಆಗಿದೆ ಆ ತೀರ್ಮಾನ ಪ್ರಕಾರವಾಗಿ ನಾವು ಮಾಡಿದೀವಿ ನೀವೇನಾದ್ರೂ ಕೇಳೋದಿದ್ರೆ ಕೇಳಿ ಹೇಳ್ತೀನಿ ಇಲ್ಲಾಂದ್ರೆ ನಾನು ಇನ್ನ ಮಾತಾಡೋದು ಇದೆ ಬ್ಲಾಕ್ ಪ್ರೆಸಿಂಟ್ ಜಾಸ್ತಿ ಏನು ಲೇಟ್ ಆಗಿಲ್ಲ ಸ್ವಲ್ಪ ದಿವಸ ನಿಧಾನವಾಗಿ ಬಿಡೋಣ ಅಂತಿದ್ದೀವಿ ಬ್ಲಾಕ್ ಪ್ರೆಸಿಡೆಂಟ್ ಲೇಟ್ ಏನಿಲ್ಲ ಮಾಡ್ತೀವಿ ಯಾಕಂದ್ರೆ ಈಗ ತಾನೇ ನಮ್ಮ ನೀಲ್ಕಂಠವ್ರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಷ್ಟು ಜಲ್ಜಿ ಅವ್ರನ್ನ ಬಿಟ್ಟು ಹೋಗಿದ ತಕ್ಷಣ ನಾವು ಇನ್ನೊಬ್ರು ತಗೊಂಡಿರಲಿಲ್ಲ ಇನ್ನ ನಮ್ಮ ಜೊತೆಯಲ್ಲಿ ನೀಲ್ಕಂಣ್ಣವ್ರು ಇದಾರೆ ಅಂತ ನಮ್ಮ ಆಸೆ ಇದೆ ನಮ್ಮ ಹಿಂದ್ಗಡೆ ತಿರುಗ್ತಾ ಇದ್ದಾರೆ ಅವರು ಅದರಿಂದ ಸ್ವಲ್ಪ ತಡವಾಗಿ ಹೋಗ್ತಾ ಇದ್ವಿ ಹಾ ಇಲ್ಲ ಇಲ್ಲ ಅವರು ಇಂಡಿಪೆಂಡೆಂಟ್ ಆಗಿ ಹೋಗಿದ್ದಾರೆ ಇಂಡಿಪೆಂಡೆಂಟ್ ಹೋಗಿ ನಮ್ದೇನು ಅದೇನು ಇದೇನಿಲ್ಲ ಅವರು ಅವ್ರು ಇದು ಮಾಡ್ಕೊಂಡಿದ್ದಾರೆ ನಮ್ಗೇನು ಇದೇನಿಲ್ಲ ನಮ್ಮ ಹತ್ರ ಯಾವ್ದು ಡಿಸ್ಕಶನು ಯಾವುದು ಮಾಡಿಲ್ಲ ಅವರೆಲ್ಲ ನಮ್ಮ ಹತ್ರ ಏನು ಡಿಸ್ಕಶನ್ ಏನು ಮಾಡಿಲ್ಲ ಅವ್ರ ಕೆಲ್ಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲ ಇಲ್ಲ ಅವ್ರ ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ ಅವರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ ಅಂತ ನಾವು ಅನ್ಕೊಂಡಿದೀವಿ ಏನೋ ಗೊತ್ತಿಲ್ಲ ನಮಗೆ ಅವರು ಇಂಡಿಪೆಂಡೆಂಟ್ ಹೋಗ್ತಾ ಇದ್ದಾರೆ ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ರಾಜೇಂದ್ರ ಗೌಡ ಸರ್ವಕನ ಗೌಡ ಏನು ಇಲ್ಲ ಕ್ಷೇತ್ರ ವಿಂಗಣ್ಣ ಆಗಿದೆ ಹೊಸದ ನಮ್ಗೆ ಏನಾದ್ರು ಕ್ಷೇತ್ರ ಹೊಸದೇ ನೀನ್ ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವೆಲ್ಲ ರಾಜಕೀಯ ಮಾಡ್ತಾ ಇದ್ವಿ ಇದು ಹೊಸಾದ ನಮ್ಗೆ ನೀನ್ ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವು ರಾಜಕೀಯ ಮಾಡ್ಕೊಂಡು ಸುತ್ತಾಡ್ತಾ ಇದ್ವಿ ಪ್ರಕಾಶ್ ಸರ್ ದೇವಾನಂದ ಅವ್ರನ್ನ ಕೇಳಿ ಯಾವಾಗ ಅಂತ ಎರಡ್ ಸಾವಿರದ ಮೂರಲ್ಲಿ ಎರಡ್ ಸಾವಿರದ ಮೂರಲ್ಲಿ ನಾವು ವಿಲ್ ಸ್ಟಾರ್ಟ್ ಮಾಡಿದ್ವಿ ಏನ್ ಪ್ರಕಾಶ್ ಅವರು ದೇವಾನಂದ ಸರ್ ಕರೆಕ್ಟ್ ಇಲ್ವಾ ಆವತ್ತಿಂದ ಹೋಗ್ತೀವಿ ಇದೇನು ಹೊಸದೇನಲ್ಲ ಅಲೇ ಕ್ಷೇತ್ರನೇ ಇನ್ನೊಂದು ಎಲ್ಲಾ ಊರುಗಳು ಗೊತ್ತಿರೋರೆ ಎಲ್ಲಾ ಡೈರಿ ಅಧ್ಯಕ್ಷರುಗಳು ಎಲ್ಲಾ ಗೊತ್ತಿರೋರೇ ನಮಗೇನು ಗೊತ್ತಿಲ್ಲದೇನೋ ಅಂತದೇನು ಇಲ್ಲ ಖಂಡಿತವಾಗ್ಲೂ ಹೊಸ ಕ್ಷೇತ್ರಗಳೇ ಕರೆಕ್ಟೇ ಆದ್ರೆ ಹೊಸ ಕ್ಷೇತ್ರಗಳಾದ್ರೂ ಊರು ಹಳೆಯದೆ ಅಲ್ವಾ ಎಲ್ಲ ಗೊತ್ತಿದೆ ನಮ್ಗೆ ಜನ ಜನಾನೂ ಅಲೆಯೋದೆ ಊರು ಹಳೆಯದೆ ನಮ್ಗೆ ಗೊತ್ತಿದೆ ಎಲ್ಲ ಯಾವ ರೀತಿಲಿ ಮಾಡ್ಬೇಕು ನಾವು ಮಾಡ್ತೀವಿ ತುಂಬಾ ಸಂತೋಷ ಅವ್ರ ಗೆಲುವಿನ ಹಾದಿಯಲ್ಲಿ ಇರೋದು ನಾವು ಸಂತೋಷ ಪಡ್ತೀವಿ ಜನ ತೀರ್ಮಾನ ಮಾಡ್ತಾರೆ ವೋಟ್ ಹಾಕಿದಾಗ ಏನು ಅಂತ ಗೊತ್ತಾಗುತ್ತೆ ಅವ್ರ ಸಂತೋಷ ಅವ್ರದ್ದು ನಮ್ ಸಂತೋಷ ನಮ್ದು ಅವ್ರ ಇದಕ್ಕೆ ನಾವ್ ಯಾವ್ದು ನಾವು ಆರೋಪಗಳು ಮಾಡಲ್ಲ ಯಾವ್ದು ಮಾಡೋದಿಲ್ಲ ನಮ್ಮಿದು ಇದು ನಮ್ದು ಆಮೇಲೆ ಇನ್ನೊಂದು ನಾವು ಹೇಳ್ತಾ ಇದೀವಿ ಅಷ್ಟೇ ಜನಕ್ಕೆ ನಾನು ಎಲ್ಲ ಡೈರಿ ಅಧ್ಯಕ್ಷರುಗಳಿಗೆ ಡೆಲಿಗೇಷನ್ ಯಾರು ತೊಗೊಂಡಿದ್ರೆ ಅವ್ರಿಗೆಲ್ಲ ಹೇಳೋದು ಒಂದೇ ನಾನು ಹೇಳ್ತೀನಿ ಐದು ವರ್ಷ ನಾನು ಎಮ್ ಎಲ್ ಎ ಇದ್ದೆ ರಾಜೇಂದ್ರ ಗೌಡ ಇದ್ದರು ಆ ಐದು ವರ್ಷದಲ್ಲಿ ಮುಳುಬಾಗಲ್ ತಾಲೂಕಿನ ಹೆಡ್ ಅಲ್ಲಿ ಮುಳುಬಾಗಲ್ ಟೌನಿನ ಹೃದಯ ಭಾಗದಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ ಒಳಗಡೆ ಡೈರಿ ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದು ನಾವು ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು ನಮ್ಮ ಆ ಸಂದರ್ಭದಲ್ಲಿ ಕ್ಯಾಂಪ್ ಗೆ ಜಾಗ ಕೊಡಿಸಿದ ಸಂದರ್ಭದಲ್ಲಿ ಎಷ್ಟೋ ಜನ ರೈತರು ಕೆಲವರು ಹೇಳಿದ್ರು ಯಾಕಪ್ಪ ಜಾಗ ಕೊಡಿಸ್ತೇ ಬೇಡ ಅಂದ್ರು ಅದು ರೈತರ ಸಮಸ್ಯೆನೇ ಇದು ರೈತರ ಸಮಸ್ಯೆನ ಇದು ಹಾಲು ಆ ಕಡೆ ತರಕಾರಿ ಬರೋದು ಎರಡು ಕರೆಕ್ಟ್ ಕರೆಟಪ ಮಾಡ್ರಪ್ಪ ಒಳ್ಳೆ ಕೆಲಸ ಮಾಡ್ರಿ ಕ್ಯಾಂಪ್ ಆಫೀಸ್ ಮಾಡ್ರಿ ಅಂದ್ರು ಕ್ಯಾಂಪ್ ಆಫೀಸ್ ಮಾಡಿಸಿದ್ ನಾನೇ ಆವತ್ತು ಎಂಟೈರ್ ತಾಲೂಕಲ್ಲಿ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡು ಡೈರಿಗೆ ಹೋಗಿ ಹಾಕುವಂತ ಸಂದರ್ಭದಲ್ಲಿ ಬಕ್ಕಿಟ್ಗಳಲ್ಲಿ ಪ್ಲಾಸ್ಟಿಕ್ ಬಕೀಟಲ್ಲಿ ಹೋಗ್ತಾ ಇದ್ರೆ ಡಿಗ್ರಿ ಬರಲ್ಲ ಅಂದ್ಬಿಟ್ಟು ಈ ಡೈರಿನಲ್ಲಿ ವಾಪಸ್ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಹಿಂಗೆ ಯೋಚನೆ ಮಾಡಿ ನಮ್ಮ ರೈತರು ಚೆನ್ನಾಗಿದ್ರು ನಾವೆಲ್ಲರೂ ಚೆನ್ನಾಗಿರ್ತೀವಿ ರಾಜೇಂದ್ರಣ್ಣ ಅವತ್ತು ನಮ್ಮ ಅಣ್ಣ ಇದ್ರು ನೀಲ್ಕಂಡ್ ಇದ್ರು ಉತ್ನೂರು ಸೀನಣ್ಣವರು ಇದ್ರು ಎಲ್ಲ ಸಿರಣ್ಣ ಹಾ ಉತ್ನೂರು ಅವರು ಇದ್ರು ಅವರೆಲ್ಲ ಇದ್ದಾಗ ನಾವೇನ್ ಮಾಡಿದ್ವಿ ಎಲ್ಲಾ ಡೈರಿಗೂ ಎರಡು ಲೀಟ್ರ್ ಮೇಲೆ ಹಾಕುವಂಥವ್ರಿಗೆ ಒಂದು ಕ್ಯಾನು ಹತ್ತು ಲೀಟರ್ದು ಎರಡು ಲೀಟರ್ ಹಾಲು ಹಾಕುವಂಥವ್ರಿಗೆ ಹತ್ತು ಲೀಟರ್ ಕ್ಯಾನ್ ಹತ್ತು ಲೀಟರ್ ಮೇಲೆ ಹನ್ನೆರಡು ಲೀಟರ್ ಹಾಕಿದ್ರೆ ಎರಡು ಕ್ಯಾನ್ ಕೊಡಬೇಕು ಅಂತ ತೀರ್ಮಾನ ಮಾಡಿ ಎಂಟೈರ್ ತಾಲೂಕಲ್ಲಿ ಎಲ್ಲ ತೀರ್ಮಾನ ಮಾಡಿ ಎಲ್ಲವನ್ನು ಲಿಸ್ಟ್ ತಗೊಂಡು ಎಷ್ಟು ಜನ ಹಾಲು ಹಾಕ್ತಾ ಇದ್ದಾರೆ ಎಷ್ಟೆಷ್ಟು ಲೀಟರ್ ಲೀಟ್ರ್ ಆಗ್ತಾ ಇದ್ದಾರೆ ಅಂತೇಳಿ ಅದ್ರ ಮೇಲೆ ಡಿವೈಡ್ ಮಾಡಿ ಎಂಟೈರ್ ಇದಕ್ಕೆ ಸೇನಾ ಸ್ಟೀಲು ಕೊಯಮುತ್ತೂರಲ್ಲಿ ಮಾಡಿಸಿದ್ದು ಅದು ಡೈರಿ ಅವರು ಅಲ್ಲಿ ಡೈರಿ ಏನು ಎಂಡಿ ಇದ್ರು ಅವ್ರ ಆಥರೈಸೇಷನ್ ನೀವು ಇನ್ಚಾರ್ಜ್ ಆಗ್ದಲ್ಲೇ ತೊಗೊಂಡು ಕೊಡಬೇಕು ಅಂತ ಏನು ರಾಜೇಂದ್ರ ಗೌಡರು ಕರೆಕ್ಟ್ ಇಲ್ವಾ ಇಂಥ ಜಾಗದಲ್ಲಿ ತಗೋಬೇಕು ಅಂತ ಲೆಟ್ರ್ ಕೊಟ್ಟರು ಅವರು ಅದಾದ್ಮೇಲೆ ಎಲ್ಲೇ ಹೊಸ ಡೈರಿ ಕಟ್ಟಿದ್ರು ಡೈರಿ ಬಿಲ್ಡಿಂಗ್ ಅನ್ನ ಕನ್ಸ್ಟ್ರಕ್ಷನ್ ಮಾಡುವಾಗ ಎಷ್ಟು ಕನ್ಸ್ಟ್ರಕ್ಷನ್ ಮಾಡಿದ್ರು ನಾನು ಆವಾಗ ಎಮ್ ಎಲ್ ಎ ಇದ್ದ ಸಂದರ್ಭದಲ್ಲಿ ರಾಜೇಂದ್ರ ಗೌಡ ಏನ್ ಡೈರೆಕ್ಟರ್ ಇದ್ರ ಸಂದರ್ಭದಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ಎರಡೆರಡು ಲಕ್ಷ ರೂಪಾಯಿ ಒಂದೊಂದು ಡೈರಿ ಕೊಟ್ಟೆ ಆವತ್ತು ಕೊಟ್ಟಿರುವಂತ ದುಡ್ಡನ್ನ ನಾನೇನಾದ್ರೂ ಈ ಜಾಗದಲ್ಲಿ ಏನಾದ್ರು ಜಮೀನ್ ತಗೊಂಡಿದ್ರೆ ಆ ಡೈರಿಗೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಕ್ಯಾನ್ಗಳು ಕೊಟ್ಟಿದ್ದು ಇವತ್ತೊಂದು ಐದು ಐನೂರು ಒಂದು ಐವತ್ತು ಕೋಟಿ ಆಸ್ತಿ ಆಗ್ತಾ ಇತ್ತು ನನಗೆ ಐವತ್ತು ಅವತ್ತೇನು ಒಂದು ಎರಡು ಕೋಟಿ ಆಗಿರ್ಬೋದೇನೋ ಇವತ್ತು ಒಂದು ಐವತ್ತು ಕೋಟಿ ಆಸ್ತಿ ಆಗ್ತಾ ಇತ್ತು ಆದ್ರೆ ನಮ್ಗೆ ಅದು ಮುಖ್ಯ ಅಲ್ಲ ನಮ್ಮ ರೈತರು ಮುಖ್ಯ ನಮ್ಮ ರೈತರು ನಮ್ಗೆ ಇಂಪಾರ್ಟೆಂಟ್ ರೈತರನ್ನ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಅವತ್ತೆಲ್ಲ ಇದೆಲ್ಲ ಮಾಡಿದ್ದೀನಿ ಇವತ್ತು ನಮ್ಮ ಡೈರೀಸ್ ಏನ್ ಡೆಲಿಗೇಟ್ಸ್ ಇದ್ದಾರೆ ಅಧ್ಯಕ್ಷಗಳು ಸೆಕ್ರೆಟರಿಸ್ ಇದ್ದಾರೆ ಇದಾರೆ ನನ್ನೆಲ್ಲರಿಗೂ ಹೇಳೋದು ರಾಜೇಂದ್ರ ಗೌಡಗೆ ಓಟ್ ಹಾಕಿ ಈ ಕಡೆ ಸರ್ವಜ್ಞ ಗೌಡಗೆ ಓಟ್ ಹಾಕಿ ಅವ್ರಿಬ್ರನ್ನು ಗೆಲ್ಲಿಸಿ ನಮ್ಮ ಕಾರ್ಯಗಳು ಏನಿತ್ತು ಮೊದಲಿಂದ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ನಾವು ನಾನು ಕೋಲಾರಲ್ಲಿ ಎಮ್ ಎಲ್ ಎ ಇರ್ಬೋದು ಇವತ್ತು ಮುಲ್ಬಾಗ್ಲಲ್ಲಿ ನಾವು ಏನು ಇಲ್ಲದೆ ಇರ್ಬೋದು ಆದಿನ ನಾನು ಇದ್ದಾರೆ ನಾನು ಇದ್ದೀನಿ ಎಲ್ಲಾ ವಿಚಾರಗಳು ಬರ್ತೀವಿ ನಮ್ಮ ಹಿರಿಯರು ಎಲ್ಲರೂ ಇದ್ದಾರೆ ಹಿರಿಯರು ಎಲ್ಲರೂ ಇದ್ದಾರೆ ನಾವು ಅದನ್ನು ಮಾಡ್ತೀವಿ ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಾವು ಯಾವುದೇ ನಮ್ಮ ಡೈರಿ ಡೆಲಿಗೇಟ್ಸ್ನಾಗ್ಬೋದು ಅಧ್ಯಕ್ಷನಾಗ್ಬೋದು ಟ್ರಿಪ್ಗಳ್ ಕರ್ಕೊಂಡು ಹೋಗೋ ಅಭ್ಯಾಸ ನಾವು ಬಿಟ್ಬಿಟ್ಟಿದ್ದೀವಿ ಕರ್ಕೊಂಡು ಹೋಗೋದಿಲ್ಲ ನಾವು ಒಳ್ಳೆಯವರನ್ನ ಕುಡ್ಕರಾಗಿ ನಾವು ಮಾಡೋದಿಲ್ಲ ಒಳ್ಳೆಯವರನ್ನ ಕುಡುಕರನ್ನಾಗಿ ನಾವು ಮಾಡೋದಿಲ್ಲ ನಾವು ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಎಲ್ಲ ಇಲ್ಲೇ ಇರಲಿ ಆಮೇಲೆ ಅವ್ರನ್ನ ಬೆದರಿಸಿ ಎಲ್ಲ ಡೆಲಿಗೇಟ್ಸ್ ಫಾರಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿದ್ದಾರೆ ಡೆಲಿಗೇಟ್ಸು ನಾವು ತಗೋಬೇಕಂತ ನಾವು ತೊಗೊಳಕ್ಕಾಗಲ್ವ ನಾವೇನು ಆಗಲ್ವಾ ಡೆಲಿಗೇಟ್ ಫಾರ್ಮ್ಸ್ ತಗೊಳ್ಳೋದು ತುಂಬಾ ಈಸಿ ನಮ್ಗೂ ತಗೊಳ್ಳೋದು ಆ ಕೆಲಸವನ್ನ ನಾವು ಮಾಡೋದಿಲ್ಲ ಆ ಕೆಲಸವನ್ನ ನಾವು ಮಾಡೋದಿಲ್ಲ ಅವರು ಟ್ರಿಪ್ಗಳ್ ಕರ್ಕೊಂಡೋಗಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಹೋಗೋರು ಹೋಗ್ಬೋದು ನಮ್ಗೇನಿಲ್ಲ ಅಂತ ಹೇಳೋದಿಲ್ಲ ಆದರೆ ನಾವು ಯಾರನ್ನೂ ಕೆಡಿಸುವಂಥ ಕೆಲಸ ನಾವು ಮಾಡೋದಿಲ್ಲ ನಾವು ಅದನ್ನ ಆ ಪದ್ಧತಿ ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ವಿ ಆ ಪದ್ಧತಿ ನಾವು ಮಾಡೋದಿಲ್ಲ ಆ ಪದ್ಧತಿನ ನಾವು ಮಾಡೋದಿಲ್ಲ ಅಂತ ಹೇಳ್ತೀವಿ ಅದರಿಂದ ಎಲ್ಲ ಡೆಲಿಗೇಟ್ಸ್ಗೂ ನಾನು ಹೇಳ್ತೀನಿ ಎಚ್ಚರಿಕೆಯಿಂದ ಇರಿ ಎಚ್ಚರಿಕೆಯಿಂದ ಡೆಲಿಗೇಟ್ಸ್ ಅವರು ಇರಬೇಕು ಇಲ್ದೇ ಇರೋದೆಲ್ಲ ಕ್ರಿಯೇಟ್ ಮಾಡ್ತಾರೆ ಇಲ್ಲದೆ ಇರೋದೆಲ್ಲ ನಿಮ್ಮ ಮೇಲೆ ಬರ್ತಾವೆ ಹುಷಾರಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೈತರ ಸಮಸ್ಯೆಗಳು ಉಳಿಬೇಕು ಅಂತ ಹೇಳಿದ್ರೆ ಮುಂದೆ ನಾವೇನು ಕ್ಯಾನ್ಸ್ ಕೊಟ್ಟಿದ್ದೀವಿ ಡೈರಿ ಬಿಲ್ಡಿಂಗ್ ಕಟ್ಟಿದ್ದೀವಿ ಕ್ಯಾಂಪ್ ಆಫೀಸ್ ಕಟ್ಟಿದ್ದೀವಿ ಆಮೇಲೆ ಎಲ್ಲ ಡೈರಿ ಬಿಲ್ಡಿಂಗ್ ಕಟ್ಟುವಾಗ ಎರಡೆರಡು ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದೀವಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಇವತ್ತು ನಮ್ಮ ರಾಜೇಂದ್ರ ಗೌಡ್ರನ್ನ ಸರ್ವಜ್ಞ ಗೌಡ್ರನ್ನ ಇಬ್ಬರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ ಅವರಿಬ್ಬರಿಗೂ ಮತವನ್ನ ಹಾಕಿ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲಿ ನಾನು ಸಿ ಡಿಸಿಸಿ ಬ್ಯಾಂಕು ಎಲ್ಲಾ ನಮ್ದೇ ಇದ್ದಿದ್ದು ನಿಜಾನೇ ಆ ನಮ್ದು ಟೋಟಲ್ ಆಗಿ ಬಂದ್ಬಿಟ್ಟು ಹತ್ತೊಂಬತ್ತಲ್ಲಿ ನಮ್ದು ಹದಿನೈದು ನಮ್ದು ಇದ್ದಿದ್ದು ನಿಜಾನೇ ಆದ್ರೆ ಆ ಸಂದರ್ಭದಲ್ಲಿದೆ ಈ ಹೋಗೋದು ಇದೆಯಲ್ಲ ಎತ್ಕೊಂಡೋಗಿ ದೇವ್ರ ಫೋಟೋಗಳ ಮೇಲೆ ಶನಿಮಾತ್ಮ ಫೋಟೋಗಳ ಮೇಲೆ ಮಾಡ್ಸೋದು ಆಮೇಲೆ ಎಲ್ಲ ಕುಡಿದಿರೋ ಜಾಗದಲ್ಲಿ ವೀಡಿಯೋ ತಗೊಂಡಿರೋ ತಗೊಂಡು ಅವ್ರನ್ನ ಥ್ರೆಟ್ಟಿಂಗ್ ಮಾಡೋದು ಈ ತರ ಎಲ್ಲೋ ನಡೆದಿದೆ ಅಂತ ಗೊತ್ತಾಯಿತು ನನಗೆ ಆದ್ರಿಂದ ಅವರೆಲ್ಲ ಭಯ ಪಟ್ಟರು ನಮ್ಮ ಹತ್ರ ಇತ್ತು ನಮ್ಮ ಓಟ್ ನಮಗೆ ಬಂತು ಹತ್ತಿತ್ತು ಅವ್ರಿಗೆ ಹತ್ತು ಕರ್ಕೊಂಡು ಹೋಗಿದ್ರು ಹತ್ತು ತೋಟ ಅವ್ರು ಹಾಕೊಂಡ್ರು ಅಷ್ಟೇ ಅದೇನು ಇದೇನಿಲ್ಲ ಇನ್ನೊಂದು ಅವ್ರು ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಡಿ ಸಿ ಸಿ ಬ್ಯಾಂಕು ಡೈರೆಕ್ಟ್ರು ನಾವು ಆಗ್ಬಿಟ್ಟಿದ್ವಿ ಮುಲ್ಬಾಗ್ಲಲ್ಲಿ ಎಲ್ಲ ಮಾಡ್ಬಿಟ್ಟಿದೀವಿ ತಿಳ್ಕೊಂಡಿದ್ದಾರೆ ನಾನು ಮುಲ್ಬಾಗ್ಲಿಂದನೇ ಆಗಿರೋದು ಡೈರೆಕ್ಟ್ರು ಎಲ್ಲಿಂದ ಆಗಿರೋದಾ ಮುಲ್ಬಾಗ್ ಟಿ ಎ ಪಿ ಎಸ್ ಎಮ್ ಎಸ್ ಇಂದ ನಾನು ಕಂಟೆಸ್ಟ್ ಮಾಡಿರೋದು ಮುಲ್ಬಾಗ್ಲಲ್ಲಿ ಇಬ್ಬರು ಡೈರೆಕ್ಟರ್ಸ್ ಇದೀವಿ ಅದೂ ತಿಳ್ಕೊಬೇಕವ್ರೇನೋ ಅವ್ರೊಬ್ಬರೆಲ್ಲ ಇರೋದು ನಾನು ಮುಲ್ಬಾಗ್ ಟಿ ಎ ಪಿ ಎಸ್ ಎಂ ಎಸ್ ಇಂದ ಕಂಟೆಸ್ಟ್ ಆಗಿರೋದು ಇದೇ ಲೋಕಲ್ ಅಡ್ರೆಸ್ ಇಂದ ಕಂಟೆಸ್ಟ್ ಆಗಿರೋದು ನಾನು ನಾನು ಒಂದು ಡೈರೆಕ್ಟ್ ಇದೀನಿ ಅನ್ನೋದನ್ನ ಅವರು ಜ್ಞಾಪಕ ಇಟ್ಕೊಂಡ್ರೆ ಸಾಕು ನಾನು ಒಂದು ಡೈರೆಕ್ಟ್ ಇದ್ದೀನಿ ಅನ್ನೋದನ್ನೂ ಇದ್ದಾರೆ ಯಾಕಂದ್ರೆ ನಮ್ಮ ನಮ್ಮ ಹತ್ರ ನಾಲ್ಕ ಇಲ್ಲಪ್ಪ ಏನ್ ಹಿಡ್ಕೊಂಡು ಜಡ್ಡೋರ್ಗು ನಮ್ಮ ಹತ್ರ ಲೀಡರ್ಸ್ ಇದ್ದಾರೆ ಜಡ್ವ್ರಿಗೂ ಇದೆ ನಮ್ದು ಲೀನ್ಸ್ ಎಲ್ಲ ಆ ಜಡ್ಡೋರಿಗೂ ಇರುವಲ್ಲ ಟಾಪ್ ಒನ್ ಅವರೇ ಜಡ್ಡೋರಿಗೂ ಇಟ್ಕೊಂಡಿದ್ರು ಒಬ್ಬರಿಗೆ ಏ ಕೊಡ್ಬೋದು ನಿನ್ ಪಕ್ಕದಲ್ಲಿ ಇವ್ರಿಗೇನು ಏನು ಕೊಡ್ತೀಯ ಬಿ ಕೊಡಕ್ಕಾಗುತ್ತಾ ಒಳ್ಳೇಲಿ ನೀನು ಪತ್ರಕರ್ತ ಅವರು ಪತ್ರಕರ್ತ ಹಂಗೆ ನಮ್ದು ಎಲ್ಲರಿಗೂ ಏನಿಂದ ಜಡ್ಡೋರಿಗೂ ಕೊಟ್ಟಿದ್ದೀವಿ ಏ ಒಂದೇ ಎಲ್ಲ ಒಂದೇ ನಮ್ಗೆ ಎ ಬಿ ಸಿ ಡಿ ಇರೋದು ಅವ್ರಿಗೆ ಅಭ್ಯಾಸ ಆಗಿರುತ್ತೆ ಯಾಕಂದ್ರೆ ಅವರಲ್ಲಿ ಇರ್ತಾರೇನೋ ಅದಕ್ಕೆ ಅಭ್ಯಾಸ ಆಗಿರುತ್ತೆ ಅಷ್ಟೇ ಸಕ್ರಿಯವಾಗಿ ಮುಳುಬಾಗಲ್ ತಾಲೂಕಲ್ಲೂ ಇರ್ತೀನಿ ಮುಳುಬಾಗಲ್ ತಾಲೂಕಲ್ಲಿ ಯಾವ್ದರು ನಾವು ಬಿಟ್ಕೊಡೋದಿಲ್ಲ ಯಾವುದೇ ಚುನಾವಣೆ ಬಂದರೂ ನಾವು ಅದಕ್ಕೆ ಇನ್ವಾಲ್ವ್ ಆಗ್ತೀವಿ ನೆಕ್ಸ್ಟು ಗ್ರಾಮ ಪಂಚಾಯತಿ ಬರುತ್ತೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ನವಂಬರ್ ಅಲ್ಲಿ ಬರುವಂತ ಚಾನ್ಸಸ್ ಇದೆ ಗ್ರಾಮ ಪಂಚಾಯತಿ ಜನವರಿಲಿ ಬರುವಂಥದ್ದಿದೆ ಆಮೇಲೆ ಜನವರಿ ಫೆಬ್ರವರಿನಲ್ಲಿ ಇದು ನಮ್ಮ ನಗರಸಭೆ ಎಲೆಕ್ಷನ್ ಬರುವಂತ ಚಾನ್ಸಸ್ ಇದೆ ಆಮೇಲೆ ಎ ಪಿ ಎಮ್ ಸಿ ಟಿ ಎ ಪಿ ಎ ಪಿ ಎಮ್ ಸಿ ಎಲೆಕ್ಷನ್ ಬರುತ್ತೆ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ಗೆ ಟಿ ಎ ಪಿ ಎಸ್ ಎಮ್ ಎಸ್ ಎಲೆಕ್ಷನ್ ಬರುತ್ತೆ ಯಾವ ಎಲೆಕ್ಷನ್ ಬಿಡೋದಿಲ್ಲ ಎಲ್ಲ ಎಲೆಕ್ಷನಲ್ಲೂ ನಾವು ಪಾಲ್ಗೊಳ್ತೀವಿ ಇಲ್ಲ ಬೇಗನೆ ಇಲ್ಲ ಸಮಾಧಾನ ಅವ್ರವ್ರೇ ಬಿಟ್ಬಿಟ್ಟಿದ್ವಿ ಅವ್ರವರೇ ಕುತ್ಕೊಂಡು ಅವರೇ ತೀರ್ಮಾನ ಮಾಡ್ಬಿಟ್ರು ನಾವು ಯಾರು ಆಕೆ ಇಲ್ಲ ಇವಾಗ ಅದಕ್ಕೆ ನಿಮ್ಮನ್ನು ಕುಣಿಸ್ಬಿಟ್ಟು ಹೊರಗಡೆ ಹೋದವಲ್ಲ ಏನು ತೀರ್ಮಾನ ಮಾಡಿದೀನಪ್ಪ ನಮ್ಮ ಶಿವಣ್ಣನ ಕಲ್ ಏನ್ ಮಾಡಿದ್ರೆ ನಾವು ಏನು ಹೇಳ್ಬೇಕು ಪತ್ರಕರ್ತರಿಗೆ ಅಂದ್ರೆ ನಮ್ಮ ತೀರ್ಮಾನ ಹಿಂಗಾಗಿದೆ ಅದನ್ನ ನೀವು ಇಷ್ಟೇ ಹೇಳ್ಬೇಕು ಅಂತ ಹೇಳಿದ್ರು ಆಯ್ತು ನಾನು ಹೇಳ್ತೀನಿ ಅದ್ರ ಜೊತೆಗೆ ಸ್ವಲ್ಪ ಸೇರ್ಸ್ಕೊಳ್ತೀನಿ ಅಂತ ಯಾರು ಎಲ್ಲ ಹೋಗಿದ್ದಾರೆ ಕೆಲಸ ಅಂತ ಹೋಗಿದ್ದಾರೆ ಅಷ್ಟೇ ಇವ್ ಸಣ್ಣ ರಾಜನ ಬಂದಿಲ್ಲ ಅನ್ನಹಳ್ಳಿ ಸುಬ್ರಹ್ಮಣ್ಯ ಬಂದಿಲ್ಲ ಆಮೇಲೆ ಪೆದ್ದಪ್ಪಯ್ಯ ಬಂದಿಲ್ಲ ಎಲ್ಲ ಹೋಗಿರ್ಬೇಕು ಅಷ್ಟೇ ಅವರು ಇಲ್ಲ ಮಾಹಿತಿ ಎಲ್ಲ ಎಲ್ಲ ಒಪ್ಕೊಂಡಿದ್ದಾರೆ ಎಂತಂದ್ರೆ ಎಲ್ಲ ಮಾತಾಡಿದ್ದಾರೆ ಎಲ್ಲ ಎಲ್ಲ ಯಾರು ಮುರ್ಸ್ಕೊಂಡಿಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಬರ್ತೀವಿ ಪ್ರಚಾರ ಬರ್ತೀವಿ ಬರ್ತೀವಿ ಪ್ರಚಾರಕ್ಕೆ ಬರ್ತೀವಿ ಬೆಳಗ್ಗೆಯಿಂದಾನು ಇನ್ನ ಸ್ಟಾರ್ಟ್ ಮಾಡ್ಬೇಕು ನಾಳೆ ಬೆಳಗ್ಗೆಯಿಂದ ಹೌದು ಡೆಲಿಗೇಟ್ಸ್ ಇಸ್ಕೊಂಡಿದ್ದೆ ನೀನ್ ಇದೆಯಲ್ಲಪ್ಪ ನೀನ್ ಊರಲ್ಲೇ ಇದೆಯಲ್ಲ ಡೆಲಿಗೇಟ್ಸ್ ಇಸ್ಕೊಂಡು ಹೋಗಿದ್ದಾರೆ ನೀನ್ ಊರಲ್ಲೇ ಇದೆಯಲ್ಲ ನಿನ್ನ ಬಂದು ಕೇಳ್ತೀನಿ ನೀನ್ ಡೆಲಿಗೇಟ್ಸ್ ಅವ್ರ ಮನೇಲಿ ನೀನ್ ಇದೆಯಲ್ಲ ಕ್ಯಾಂಡಿಡೇಟ್ ಓಟ್ ಹಾಕೋ ಡೆಲಿಗೇಟ್ ಎಲ್ಲ ಓಟ್ ಹಾಕೋದು ಕ್ಯಾಂಡೇಟ್ ಹೋಗೋ ಓಟ್ ಹಾಕೋದು ಡೆಲಿಗೇಟ್ ಹೆಂಗ್ ಸೆಕೆಂಡ್ ಡೆಲಿಗೇಟ್ ತಕ್ಕೊಡ್ಬೇಕು ಅನ್ನೋದು ಗೊತ್ತಿದೆ ನಮಗೆ ಅದನ್ನು ತಕ್ಕೊಡ್ತೀವಿ ಯಾರು ಇವ್ರೆ ಆಪೋಸಿಟ್ ನಿಂತಿರೋರೆ ಬೆದರ್ಸಿರೋದು ಅವರೇ ಡೆಲಿಗೇಟ್ಸ್ ತಗೊಂಡಿರೋದು ಯಾವುದು ಪೂರ್ವನೇ ಹ್ಮ್ ಎರಡಕ್ಕೂ ಮಾಡಿದ್ದಾರೆ ಪೂರ್ವನಾಗಿದೆ ಆಗಿದೆ ಸ್ವಲ್ಪ ತಗೊಂಡಿದ್ದಾರೆ ಡೆಲಿಗೇಟ್ಸ್ ತಗೊಂಡಿದ್ದಾರೆ ಅವಕಾಶಗಳು ಮಾಡ್ಕೊಡ್ತೀವಿ ಅವ್ರಿಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಅವ್ರಿಗೆ ಕೊಟ್ಟಿರೋದು ಅವರೇ ಇರ್ಲಿ ಅಂತ ಸೋತಿದ್ದಾರೆ ಅಂತ ಮನೇಲಿ ಆಗಲ್ಲ ಆಚೆ ಬರ್ಬೇಕು ರೋಡ್ ಬಂದ್ಮೇಲೆ ಅದು ಕಲ್ಲು ಮಣ್ಣು ಮುಳ್ಳು ಎಲ್ಲಾ ಇರ್ತವೆ ಚೇಲ್ ಹೋಗ್ತಾ ಇರ್ತವೆ ಆವುಗಳ ಹೋಗ್ತಾ ಇರ್ತವೆ ಎಲ್ಲಾ ಹೋಗ್ತಾ ಹೋಗ್ತಾ ಇದ್ದ ಹೋಗ್ತಾ ಇದಾವೆ ಅಂದ್ಬಿಟ್ಟು ನಾವು ರೋಡರ್ ಬಿಟ್ಬಿಡಕ್ಕಾಗತ್ತ ಹೋಗ್ಬೇಕಲ್ಲ ಹ ಬೇರೆಯವ್ರ ಇದ್ರಲ್ಲಿ ಅವರೆಲ್ಲ ಕನ್ವಿನಿಯನ್ಸ್ ಮಾಡಿ ಅಲ್ರ ಅವರೇ ಇರಬೇಕು ಅಂತ ಅವರೇ ತೀರ್ಮಾನ ಮಾಡಿರೋದು ಅವರೇ ತೀರ್ಮಾನ ಮಾಡಿ ಮಾಡಿ ಆಮೇಲೆ ಮೂರು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆದು ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮೂರು ನಮ್ದಲ್ಲಿ ಅದ್ರ ತೀರ್ಮಾನ ಯಾವಾಗ ಬರುತ್ತೋ ಅದಾದ್ಮೇಲೆ ಚುನಾವಣೆ ಹದಿನೈದು ದಿವಸದಲ್ಲಿ ಆಗುತ್ತೆ ದೇಶ ಚುನಾವಣೆ ಇಲ್ಲ ನಾನು ಆಕಾಂಕ್ಷಿ ಅಲ್ಲ ಇಲ್ಲ ಆಕಾಂಕ್ಷಿ ನಾನು ಯಾವುದಕ್ಕೂ ಅಲ್ಲ ಡಿಸಿಸಿ